ತಾವುಗಳೆಲ್ಲ ಕ್ರಿಯೇಟಿವ್ ಆವಿರ್ಭವದ ವೈಭವವನ್ನ ಕಣ್ತುಂಬಿಕೊಳ್ಳಿಕ್ಕೆ ಕಾತರಾಗಿದ್ದೀರ. ಹಾಗಾಗಿ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಸ್ವಲ್ಪ ನಿಮ್ಮ ಸಹನೆಯ ಒಂದು ಸಣ್ಣ ಪಾಲನ್ನು ಕೇಳಿಸ್ಕೊಳ್ತಾ ಕೇಳ್ಕೊಳ್ತಾ ಆ ಒಂದೆರಡು ಅಧ್ಯಕ್ಷೀಯ ಮಾತುಗಳನ್ನಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ಕ್ರಿಯೇಟಿವ್ ಆವಿರ್ಭವ ಈ ಬಾರಿಯ ಕಾರ್ಯಕ್ರಮದಲ್ಲಿ ಉತ್ಕೃಷ್ಟ ಸಾಧನೆ ಮಾಡಿದಂತಹ ನೂರ ಐವತ್ತೆರಡು ವಿದ್ಯಾರ್ಥಿಗಳನ್ನ ಈ ವೇದಿಕೆಯಲ್ಲಿ ಗೌರವಿಸುವ ಮೂಲಕ ಮೂರನೇ ವರ್ಷದಲ್ಲಿಯೇ ಶತಕವನ್ನ ದಾಖಲಿಸುವ ಜೊತೆಗೆ ಇನ್ನೊಂದು ಅರ್ಧ ಶತಕವನ್ನು ಸೇರಿಸಿಕೊಂಡು ನೂರೈವತ್ತೆರಡು ಉತ್ಕೃಷ್ಟ ಸಾಧಕ ವಿದ್ಯಾರ್ಥಿಗಳನ್ನ ಗೌರವಿಸ್ತಕ್ಕಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ಬಹಳ ಹೆಮ್ಮೆಯಿಂದ ಹೇಳಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಇದೊಂದು ಒಂದು ಒಳ್ಳೆಯ ಮೈಲುಗಲ್ಲು ಅಂತ ಕೂಡ ನಾನು ಭಾವಿಸ್ಕೊಳ್ತೇನೆ. ಯಾಕಂತ ಹೇಳಿದ್ರೆ, ಸಂಸ್ಥೆಗೆ ನಾವು ದಾಖಲಾತಿಯನ್ನು ಪಡೆದುಕೊಳ್ಳುವಾಗ ನಾವು ವಿದ್ಯಾರ್ಥಿಗಳಿಗೆ ಯಾವುದೇ ಅಂಕಗಳ ಚೌಕಟ್ಟನ್ನು ಹಾಕಲ್ಲ. ದಾಖಲಾತಿಯ ಸಂಖ್ಯೆ ಜಾಸ್ತಿ ನಮಗೆ ಅರ್ಜಿ ಬರೋದ್ರಿಂದ ಅದನ್ನೊಂದು ಬೈಪರ್ಗೇಟ್ ಮಾಡ್ಲಿಕ್ಕಾಗಿ ಕಳೆದ ಬಾರಿ ಒಂದು ಸಾವಿರ ಸೀಟಿಗಾಗಿ ಐದು ಸಾವಿರ ಮಕ್ಕಳು ಪರೀಕ್ಷೆ ಬರೆದಿದ್ರು. ಆಗ ಅವರನ್ನ ಬೈಪರ್ಗೇಟ್ ಮಾಡಬೇಕು, ಅದರಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಮಾನದಂಡವನ್ನ ಫಿಕ್ಸ್ ಮಾಡ್ತೇವೆ. ಆದ್ರೆ ಎಸ್ ಎಸ್ ಎಲ್ ಸಿ ಅಂಕದ ಮೇಲೆ ನಾವು ಅಡ್ಮಿಷನ್ಸ್ ಅನ್ನ ಮಾಡಿಕೊಳ್ಳುವಂಥದ್ದಲ್ಲ. ಅಂದ್ರೆ ತೊಂಬತ್ತೈದು ಅಂಕಡ ಬರಲೇಬೇಕು, ತೊಂಬತ್ತು ಬರಲೇಬೇಕಂತ ಹೇಳುವ ರೂಲ್ಸ್ ಅನ್ನ ಅಥವಾ ನಿಯಮವನ್ನ ಹಾಕುದಿಲ್ಲ ನಾವು. ನಮ್ಮಲ್ಲಿ ಸೇರಿದಂತ ವಿದ್ಯಾರ್ಥಿಗಳು ತಮಗೆಲ್ಲ ಗೊತ್ತಿರುವ ಹಾಗೆ ನೈಂಟಿ ಔಟ್ ಆಫ್ ಫೋರ್ಟಿಂದ ಶುರುವಾಗಿ ಅರವತ್ತು ಐವತ್ತು ಪರ್ಸೆಂಟ್ ಮಕ್ಕಳು ಕೂಡ ನಮ್ಮ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ. ಆದರೆ ಅಂತ ಮಕ್ಕಳಿಂದ ಮತ್ತೆ ಅವರ ಸಾಮರ್ಥ್ಯದ ಉತ್ಕೃಷ್ಟ ಮಟ್ಟದ ತನಕ ನಾವು ಅವರನ್ನ ತಲುಪುವವರೆಗೆ ಪ್ರಯತ್ನಗಳಾಗ್ತದೆ. ವಿದ್ಯಾರ್ಥಿಗಳ ಪ್ರಯತ್ನ, ಪಾಲಕರ ಸಹಕಾರ, ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರ ಪ್ರಯತ್ನದಾಗಿ ಮಕ್ಕಳು ಒಳ್ಳೆಯ ಯಶಸ್ಸನ್ನು ಗಳಿಸಲಿಕ್ಕೆ ಅವಕಾಶ ಆಗುತ್ತೆ. ಅಂತಹ ಒಂದು ಝಲಕ್ಕನ್ನ, ಆ ಸಾಧನೆ ಮಾಡಿದಂತಹ ಆ ವಿದ್ಯಾರ್ಥಿಗಳ ಆ ಒಂದು ಆ ಯಶಸ್ಸಿನ ಸಮಯವನ್ನ ತಾವುಗಳೆಲ್ಲ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನೋಡಿದ್ದೀರಾ. ಪ್ರತಿ ವಿದ್ಯಾರ್ಥಿಯು ವೇದಿಕೆಗೆ ಬರುವಾಗ ಆ ಪಾಲಕರಲ್ಲಿ ಒಂದು ಸಾರ್ಥಕತೆಯ ಭಾವನೆ ಕಾಣ್ತಾ ಇತ್ತು, ಒಂದು ಖುಷಿ ಭಾವನೆ ಕಾಣ್ತಾ ಇತ್ತು. ಬಹುಶಃ ಇಲ್ಲಿ ಕುಳಿತಂತ ಎಲ್ಲ ನಮ್ಮ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಮುಂದಿನ ವರ್ಷ ಇದೇ ವೇದಿಕೆ ನಾನೊಂದು ಸಾಧಕನಾಗಿ ಬರಬೇಕು, ನಾನು ಸನ್ಮಾನವನ್ನ ಗಳಿಸಿಕೊಳ್ಬೇಕು, ಇದಕ್ಕಿಂತ ಹೆಚ್ಚು ಸಾಧನೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಪ್ರೇರಣೆ ಸಿಕ್ಕಿರ್ಬೋದು. ಆ ಪ್ರೇರಣೆಯೊಂದಿಗೆ ಮುಂದಿನ ವರ್ಷ ನೀವು ಇನ್ನೊಂದಷ್ಟು ಸಾಧನೆಯೊಟ್ಟಿಗೆ ಬರ್ಲಿಕ್ಕಾಗ್ಲಿ. ಬಹುಶಃ ಮತ್ತೆ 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 ನಿಮ್ಗೆ ಚಪ್ಪಾಳೆ ತಟ್ಟುವಾಗ ಅದು ಆ, ಸ್ವಲ್ಪ ಆಯಾಸ ಆಗಿರಬಹುದು. ಅದಕ್ಕಿಂತ ಹೆಚ್ಚು ಆಯಾಸವನ್ನ ಮುಂದಿನ ವರ್ಷ ನಿಮ್ಮ ಜೂನಿಯರ್ಸ್ಗೆ ನೀವು ಕೊಡಬೇಕು. ಅಂದ್ರೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಸನ್ಮಾನ ಗಳಿಸುವಂತಾಗಬೇಕು. ನಾವು ಬೇಕಿದ್ರೆ ಈ ಕಾರ್ಯಕ್ರಮವನ್ನು ಎರಡು ಎರಡು ಭಾಗಗಳಾಗಿ ವಿಂಗಡಿಸ್ತೇವೆ. ಅತಿ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಇರ್ಬೋದು, ಜೆ ಇ ಇರ್ಬೋದು, ಅಥವಾ ಸಿ ಎಸ್ ಸಿ ಎಸ್ ನ ಪರೀಕ್ಷೆಗಳಿರ್ಬೋದು. ಎಲ್ಲ ಪರೀಕ್ಷೆಗಳಲ್ಲಿ ಇವತ್ತು ನಾವು ಆಯ್ಕೆ ಮಾಡಿದ್ದು ಕೂಡ ಆ ಸಾಧನೆ ಮಾಡಿದ ವಿದ್ಯಾರ್ಥಿಗಳಲ್ಲಿ ಉತ್ಕೃಷ್ಟವನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೇವೆ. ಯಾಕಂದ್ರೆ ತುಂಬಾ ಹೊತ್ತು ಆ ವೇದಿಕೆ ಕರೆಸೋದು ಕೂಡ ಸಮಯ ಆಗುತ್ತೆ ಅನ್ನುವ ಕಾರಣಕ್ಕಾಗಿ. ಸೊ ಇಂತಹ ಸಾಧನೆಗೆ ಕಾರಣಕರ್ತ ಆಗತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳ, ಪಾಲಕರ, ಸಹೋದ್ಯೋಗಿ ಮಿತ್ರರ ಸಹಕಾರವನ್ನ ಅಭಿನಂದಿಸ್ತಾ, ಇಂತಹ ಮೈಲುಗಲ್ಲನ್ನ ಸ್ಥಾಪಿಸ್ಲಿಕ್ಕೆ ನೀವು ಯಾವ ರೀತಿಯ ಧೀಶಕ್ತಿಯನ್ನ ಪಡೆದುಕೊಳ್ಬೇಕಂತ ಹೇಳೋದನ್ನ ಬಹಳ ಚೆನ್ನಾಗಿ ಸೊಗಸಾಗಿ ಡಾಕ್ಟರ್ ನಾ ಸೋಮೇಶ್ವರರು ಮೆದುಳಿನ ಮೆಕ್ಯಾನಿಸಮ್ ಮುಖಾಂತರ ವ್ಯಕ್ತಪಡಿಸಿದ್ರು.
ಆ, ನಮ್ಮ ಸೌಭಾಗ್ಯ ಅಂತಂದ್ರೆ ಅಂತಹ ಉತ್ಕೃಷ್ಟವಾಗಿರ್ತಕ್ಕಂತಹ ಜ್ಞಾನದ ಪರ್ವತವೇ ಆಗಿರುವಂತಹ ನಡೆದಾಡುವ ಗ್ರಂಥಾಲಯ ಅಂತ ಕರೆ ಕರೆಯಲ್ಪಡುವಂತಹ ಡಾಕ್ಟರ್ ನಾ ಸೋಮೇಶ್ವರವರು ತಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥದ್ದು. ಅವರ ಮಾತುಗಳಿಂದ, ಅವರ ಪಾದಸ್ಪರ್ಶದಿಂದ ಈ ಕ್ಯಾಂಪಸ್, ಈ ಸಂಸ್ಥೆ ಮತ್ತಷ್ಟು ಸ್ಥೈರ್ಯವನ್ನ, ಶಕ್ತಿಯನ್ನ, ಮೌಲ್ಯವನ್ನ ಪಡೆದುಕೊಂಡಿದೆ ಅಂತ ನಾನು ಭಾವಿಸ್ಕೊಳ್ತಾ ಅವರಿಗೆ ಮನದಾಳದ ನಮ್ಮ ಏಳು ಜನರ ಪರವಾಗಿ ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ, ಅವರ ಅದೆಂಥ ವಿನಯಪೂರ್ವಕವಾದಂತಹ ವ್ಯಕ್ತಿತ್ವ ಅಂದ್ರೆ ಬಹುಶಃ ಮಕ್ಕಳೆಲ್ಲ ಇದನ್ನ ಗಮನಿಸಿರ್ಬೋದು. ನಾವುಗಳು ಕೂಡ ತುಂಬಾ ಕಳೆದುಕೊಳ್ಳ ಅವರಿಂದ ಕಲಿತುಕೊಳ್ಳುವಂಥದ್ದು ಬಹಳಷ್ಟಿದೆ. ಅತ್ಯಂತ ವಿನಯಪೂರ್ವಕವಾದ ವ್ಯಕ್ತಿತ್ವ, ಆ ಸಾತ್ವಿಕ ಗುಣ. ಆ ನಾನು ಅನ್ಕೊಳ್ತೇನೆ ಎಷ್ಟೋ ಸಾರಿ ಯಾವುದೋ ಒಂದು ಟಿವಿ ಶೋನಲ್ಲಿ ಒಂದು ಗಂಟೆ ಕಾರ್ಯಕ್ರಮ ಮಾಡಿದ್ರೆ ಯಾರಾದ್ರೂ ಸಾಧಾರಣ ಇವತ್ತಿನ ಕಾಲಘಟ್ಟದ ಯುವಕರಿದ್ರೆ ಬಹಳ ದೊಡ್ಡ ಸೆಲೆಬ್ರಿಟಿಗಳಂತೇಳಿ ತಲೆಯ ಮೇಲೆ ಕೊಂಬನ್ನು ಕೂರಿಸ್ಕೊಂಡು ತಿರುಗ್ತಾ ಇರ್ತಾರೆ. ಅವ್ರನ್ನ ಮಾತಾಡ್ಸಕ್ಕೂ ಸಾಧ್ಯ ಇಲ್ಲ, ಸಮಾಜಕ್ಕೆ ಬಹಳ ಒಳಿತು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ಸಾವಿರ ಶೋಗಳನ್ನ ಮಾಡಿರ್ತಕ್ಕಂಥ ಇಷ್ಟೊಂದು ಜ್ಞಾನದ ಪರ್ವತ ಆಗಿರ್ತಕ್ಕಂಥ ಡಾಕ್ಟರ್ ನಾ ಸೋಮೇಶ್ವರ ಅವರಿಗೆ ಅದು ಯಾವ ಹಮ್ಮಿಲ್ಲ, ಬಿಮ್ಮಿಲ್ಲ, ಆ ಯಾವುದೇ ರೀತಿಯ ಅಹಂಕಾರಗಳು ಅವರ ಇಡೀ ವ್ಯಕ್ತಿತ್ವ ಎಲ್ಲಿಯೂ ಕಾಣ್ ಕಂಡು ಬರೋದಿಲ್ಲ. ಅಂತಹ ವ್ಯಕ್ತಿತ್ವ ನಮಗೆ ಬಹುದೊಡ್ಡ ಮಾದರಿ, ನಮಗೆಲ್ಲ ಪ್ರೇರಣೆ ಅಂತ ನಾನು ಹೇಳ್ತಾ, ಆ ಇವತ್ತು ಇದ್ದಿರ್ತಕ್ಕಂಥ ಪಾಲಕರು ಮತ್ತೆ ವಿದ್ಯಾರ್ಥಿಗಳು, ವಿಶೇಷವಾಗಿ ಸಾಧಕ ವಿದ್ಯಾರ್ಥಿಗಳು, ಎಲ್ಲ ಪಾಲಕರು ಆಗಮಿಸಿದ್ದೀರಾ, ನಮಗೆ ತುಂಬಾ ಸಂತೋಷವಾಗಿದೆ. ಜೊತೆಗೆ ಇಲ್ಲಿಗೆ ನಮ್ಮ ಮತ್ತೆ ನಿಮ್ಮ ಸಂಬಂಧ ಮುಕ್ತಾಯಗೊಳ್ಳಲ್ಲ, ಇನ್ನೂ ಸಂಬಂಧ ಪ್ರಾರಂಭವಾಗ್ತದೆ. ಯಾಕಂತ ಹೇಳಿದ್ರೆ ಸಂಸ್ಥೆಯಿಂದ ವಿದ್ಯಾರ್ಥಿ ಆದ ನಂತರ ಕ್ರಿಯೇಟಿವ್ ಅಂತ ಹೇಳುದು ನಮ್ಮ ಏಳು ಜನರ ಸ್ಥಾಪಕರ ಸಂಸ್ಥೆ ಮಾತ್ರ ಅಲ್ಲ, ನಿಮ್ಮೆಲ್ಲರ ಸಂಸ್ಥೆ. ಎಂದೂ ಕೂಡ ಸಂಸ್ಥೆಯ ಬಗ್ಗೆ ಒಂದು ಒಡನಾಟ ಇರಲಿ, ನಾವು ಮತ್ತೆ ಮತ್ತೆ ಸಿಗ್ತಾ ಇರೋಣ. ಯಾಕಂತ ಹೇಳಿದ್ರೆ ಸಂಸ್ಥೆಯ ವಿದ್ಯಾರ್ಜನೆಯನ್ನ ಪಡೆದ ನಂತರ ನೀವು ಪಡೆದುಕೊಳ್ಳುವಂತಹ ಪದವಿಯಿಂದ ಮತ್ತೆ ಯಾವಾಗ ಉದ್ಯೋಗಕ್ಕೆ ಹೋಗ್ತೀರಾ, ನಿಮ್ಮ ನಿಮ್ಮ ಕೋರ್ಸ್ಗಳನ್ನ ಮುಗಿಸ್ಕೊಳ್ತೀರಾ, ಆಗ ಸ್ವಲ್ಪ ನಿಮ್ಮ ದುಡಿಮೆಯ ಹತ್ತು ಪ್ರತಿಶತವನ್ನಾದ್ರೂ ಕೂಡ ಸಮಾಜಕ್ಕೆ ವಿನಿಯೋಗಿಸ್ತೀರಂತ ಹೊರಡಿ. ಅದರಲ್ಲಿ ಸ್ವಲ್ಪ ಪ್ರಮಾಣವನ್ನ ಯಾವ್ದಾದ್ರು ಯೋಜನೆಗಳ ಮುಖಾಂತರ, ನಮ್ಮದೇ ಸಂಸ್ಥೆ ಬಂದಾಗ ಹೊಂಗಿರಣ ಯೋಜನೆ ಇದೆ, ಬಡತನದ ಮಕ್ಕಳಿಗೆ, ಅಪ್ಪ ಅಮ್ಮ ಇಲ್ಲದೆ ಇರ್ತಕ್ಕಂಥ ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡ್ತಕ್ಕಂಥ ಯೋಜನೆ ಹೊಂಗಿರಣ ಆಗಿದ್ದು, ಸುಮಾರು ಆ ಮೂರು ಸಂಸ್ಥೆಗಳಲ್ಲಿ ಉಡುಪಿ, ಹಾಸನ, karkala ಸೇರಿದಂತೆ ಕಳೆದ ಐದು ವರ್ಷಗಳಲ್ಲಿ ಸುಮಾರು ಆರು ಕೋಟಿ ಅರವತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನು ನಾವು ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇವೆ. ಅದು ಆ ಸಹಾಯಧನದ ರೂಪದಲ್ಲಿ, ಅವರ ಶಿಕ್ಷಣದಲ್ಲಿ ಫೀಸನ್ನು ತೆಗೆದುಕೊಳ್ಳದೆ ಉಚಿತವಾದಂತಹ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಆಗಿದೆ. ಪುಸ್ತಕ ಪೋಷಕ ಯೋಜನೆಯ ಮುಖಾಂತರ ಎರಡು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಹಂಚ್ತಾ ಇದ್ದೇವೆ. ಇಂತಹ ಕೆಲಸಗಳಲ್ಲಿ ತಾವುಗಳೆಲ್ಲ ಸೇರ್ಕೊಳ್ಬೋದು. ಈ ವರ್ಷ ಹಾರಿಕಾ ಅಂತ ಹೇಳುವ ಕಾಮರ್ಸ್ ವಿದ್ಯಾರ್ಥಿಯ ತಂದೆ ಮೊನ್ನೆ ಈ ಯೋಜನೆ ಕೇಳ್ಕೊಂಡು ಒಂದು ಲಕ್ಷ ಹಣವನ್ನ ಕೊಟ್ಟರು. ಅಂದ್ರೆ ಎಲ್ಲರ ಆರತಿ ಹನಿ ಹನಿ ಗೂಡಿದಾಗ, ಹನಿ ಹನಿ ಗೂಡಿದಾಗ ಅದು ಹಳ್ಳ ಆಗ್ತದೆ.
ನಮ್ಮಿಂದ ಆಗುವುದನ್ನು ಖಂಡಿತ ಮಾಡ್ತೇವೆ. ಯಾಕಂದ್ರೆ ಏಳು ಜನ ಕೂಡ ಮಧ್ಯಮ ವರ್ಗದ ಕೃಷಿ ಕುಟುಂಬದಿಂದ ಬಂದಂತವರು, ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಓದಂತವರು. ಹಾಗಾಗಿ ಈ ಸಮಾಜದ ಸಂವೇದನೆ ನಮಗೆ ಅರ್ಥ ಆಗ್ತದೆ. ಯಾವ್ಯಾವ ಭಾಗದ ಯಾವ್ಯಾವ ಸ್ತರದ ವಿದ್ಯಾರ್ಥಿಗಳ ಸಮಸ್ಯೆ ಏನಂತ ಗೊತ್ತಾಗುತ್ತೆ, ಅವರ ಪಾಲಕರ ಸಂಕಟಗಳು ಸವಾಲುಗಳು ಗೊತ್ತಾಗುತ್ತೆ. ಅವನ್ನ ಅರ್ಥೈಸಿಕೊಂಡು ನಮ್ಮ ಕೈಲಾದ ಪ್ರಯತ್ನವನ್ನ ಮಾಡ್ತೇವೆ. ಸಮಾಜ ನಮ್ಮೊಟ್ಟಿಗೆ ಕೈ ಜೋಡಿಸಿದಾಗ ನಿಮ್ಮಂತ ವಿದ್ಯಾರ್ಥಿಗಳು ಉದ್ಯೋಗವನ್ನ ಪಡೆದುಕೊಂಡು ಮತ್ತೆ ನೀವು ಸಮಾಜಕ್ಕೆ ಕೊಡ ಮಾಡ್ತಕ್ಕಂತಹ ಕೊಡುಗೆಯನ್ನ ನೀವು ಮನಸ್ಸಲ್ಲಿಟ್ಟುಕೊಂಡಾಗ ನಾವು ನೀವು ಸೇರಿ ಈ ಸಮಾಜವನ್ನ ಮೇಲೆ ತರಬಹುದು, ಸಮಾಜವನ್ನ ಗೆಲ್ಲಿಸ್ಬೋದು, ಮತ್ತೆ ನಾವು ಗೆಲ್ಬೋದು ಅಂತ ಹೇಳ್ತಾ ಇಂಥ ಕಾರ್ಯಕ್ರಮಗಳಂತ ಬಹುದೊಡ್ಡ ಪ್ರೇರಣೆಯನ್ನ ಕೊಡುತ್ತೆ. ಆ ಸೋಮೇಶ್ವರ ಸರ್ ಅಂತಹ ಜೀವನೋತ್ಸಾಹ ಚೈತನ್ಯ ನಮ್ಮೆಲ್ಲರಿಗೂ ಸಿಗುವ ಹಾಗೆ ನಮ್ಮ ಪ್ರಯತ್ನಗಳನ್ನ ಮುಂದುವರಿಸೋಣ. ಎಲ್ರಿಗೂ ಒಳ್ಳೆದಾಗ್ಲಿ. ಧನ್ಯವಾದಗಳು.